ಇನ್ ಸೆಕೆಂಡ್ ಸ್ಯಾಮ್ಯಲ್ ಸೆವೆನ್ ಅಂಡ್ ವರ್ಸ್ ಲೆವೆನ್ ಎರಡನೇ ಸಾಮೂಹಲ ಏಳು ಹನ್ನೊಂದರಲ್ಲಿ ಗಾಜ್ ಪೋಕ್ ಟು ಡೇವೆ ದೇವರು ದಾವಿದನೊಂದಿಗೆ ಮಾತನಾಡಿದ ಆತನು ಹೇಳ್ತಾನೆ ದಾವಿದನೇ ಐ ವಿಲ್ ಬಿಲ್ಡ್ ಅ ಹೋಮ್ ಫಾರ್ ಯು ನಾನು ನಿನಗಾಗಿ ಒಂದು ಮನೆಯನ್ನು ಕಟ್ಟುತ್ತೇನೆ ಐ ವಿಲ್ ಬಿಲ್ಡ್ ಯುವರ್ ಹೌಸ್ ನಾನು ನಿನ್ನ ಮನೆಯನ್ನು ಕಟ್ಟುತ್ತೇನೆ ಈವನ್ ಟುಡೇ ದ ಹೌಸ್ ಆಫ್ ಡೇವಿಡ್ ಸ್ಟ್ಯಾಂಡ್ಸ್ ಇನ್ ಇಸ್ರಾಯೆಲ್ ಇಂದಿಗೂ ಸಹ ಇಸ್ರಾಯೇಲ್ನಲ್ಲಿ ದಾವಿದನ ಮನೆಯು ನಿಂತಿದೆ ಸೋ ಮೆನಿ ಇಯರ್ಸ್ ಹ್ಯಾವ್ ಪಾಸ್ಡ್ ಬೈ ಎಷ್ಟೋ ವರ್ಷಗಳು ಕಳೆದು ಹೋಗಿವೆ ಇಲ್ಲಿ 2500 ಇಯರ್ಸ್ ಸುಮಾರು 2500 ವರ್ಷಗಳು ಕಳೆದು ಹೋಗಿವೆ ಟುಡೇ ದ ಇಸ್ರಾಯೇಲಿ ಫ್ಲಾಗ್ ಹ್ಯಾಸ್ ದ ಸ್ಟಾರ್ ಆಫ್ ಡೇವಿಡ್ ಇಂದಿಗೂ ಸಹ ಇಸ್ರೇಲರ ಬಾವುಟದಲ್ಲಿ ದಾವಿದ್ ಮತ್ತು ನಾವು ಮನೆತನಕ್ಕೆ ಸೇರಿದವರು ಎಂದು ಅವರು ಹೇಳುತ್ತಾರೆ ಬಿಕಾಸ್ ಐ ವಿಲ್ ಬಿಲ್ಡ್ ಯರ್ ಯಾಕಂದ್ರೆ ದೇವರು ಹೇಳಿದನು ದಾವಿದನೇ ನಾನು ನಿನಗೆ ಮನೆಯನ್ನು ಕಟ್ಟಿಕೊಡುತ್ತೆ ಈ ರಾತ್ರಿ ನಿಮ್ಮೆಲ್ಲರಿಗೂ ಕೂಡ ಕರ್ತನು ಹೇಳುತ್ತಾನೆ ಚಿಲ್ಡ್ರೆನ್ ನನ್ನ ಮಕ್ಕಳೇ ಯು ಹ್ಯಾವ್ ಟ್ರೈಡ್ ಯುವರ್ ಬೆಸ್ಟ್ ಟು ಬಿಲ್ಡ್ ಯುವರ್ ಹೋಮ್ ನಿಮ್ಮ ಮನೆಯನ್ನು ಕಟ್ಟುವುದಕ್ಕಾಗಿ ನೀವು ಬಹಳಷ್ಟು ಪ್ರಯತ್ನ ಮಾಡಿದ್ದೀರಿ ಬಟ್ ನೌ ಹ್ಯಾಂಡ್ ಓವರ್ ಯುವರ್ ಹಾರ್ಟ್ ಅಂಡ್ ಯುವರ್ ಹೋಮ್ ಟು ಮೀ ಆದರೆ ಇಂದು ನಿಮ್ಮ ಹೃದಯವನ್ನು ನಿಮ್ಮ ಮನೆಯನ್ನು ನನಗೆ ಒಪ್ಪಿಸಿ ಕೊಡಿರಿ ಐ ವಿಲ್ ಮೇಕ್ ಯು ಟು ಬಿ ಮೈ ಹೋಮ್ ನಿಮ್ಮನ್ನ ನನ್ನ ಮನೆಯನ್ನಾಗಿ ನಾನು ಮಾಡುತ್ತೇನೆ ನಿಮ್ಮ ಮನೆಯನ್ನಾಗಿ ಮಾಡಿ ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಿದ್ದಾನೆಂಡ್ ನಮ್ಮ ಮನೆಯನ್ನೇ ಟು ನಮ್ಮ ಕುಟುಂಬವನ್ನು ನಮ್ಮ ದೇಹ ಹಾಗೂ ಆತ್ಮಗಳನ್ನು ಆತನ ಮನೆಯನ್ನಾಗಿ ಮಾಡುವುದಕ್ಕಾಗಿ ಒಪ್ಪಿಸಿ ಕೊಡೋಣ

ಅವರು ದಾವಿದನು ಮನೆಯನ್ನು ಕಟ್ಟಿ ಅದರಲ್ಲಿ ವಾಸಿಸುವ ಅವರು ಕುಟುಂಬಗಳನ್ನು ಕಟ್ಟಿ ಅದರಲ್ಲಿ ಸಂತೋಷಿಸುವರು ಮೈ ಪೀಪಲ್ ವಿಲ್ ಲಾಂಗ್ ಎಂಜಾಯ್ ದ ಫ್ರೂಟ್ ಆಫ್ ದಿಯರ್ ಲೇಬರ್ ನನ್ನ ಜನರು ಅವರು ಕೆಲಸದ ಪ್ರತಿಫಲವಾಗಿ ಸಂತೋಷವನ್ನು ಅನುಭವಿಸುವರು ಬಿಕಾಸ್ ಅಕಾರ್ಡಿಂಗ್ ಟು ಥರ್ಟಿ ಒನ್ ಜರ್ಮಿಯ ವರ್ಸ್ ಒನ್ ಕಾರಣ ಎರಿಮೆಯ ಮೂವತ್ತೊಂದು ಒಂದನೇ ವಚನದಲ್ಲಿ ಐ ಎಂ ದ ಗಾಡ್ ಆಫ್ ದ ಫ್ಯಾಮಿಲಿ ನಾನು ಇಸ್ರೇಲರ ಕುಟುಂಬದವರಿಗೆ ದೇವರಾಗಿದ್ದೇನೆ ಎಂದು ಆತನು ಹೇಳುತ್ತಾನೆಟ್ ನೈಟ್ ಹಿಂಟ್ಸ್ ಆಫ್ ಯರ್ ಫ್ಯಾಮಿಲಿ ಈ ರಾತ್ರಿ ಆತನು ನಿಮ್ಮ ಕುಟುಂಬದ ಕಾವಲುಗಾರನಾಗಲು ಬಯಸುತ್ತಾನೆ ಗಾಡ್ ಆಫ್ ಯರ್ ಫ್ಯಾಮಿಲಿ ಗೋಲ್ಡ್ ಅಂಡ್ ಮಣಿ ಅಂಡ್ ಸಿಲ್ವರ್ ಅಂಡ್ ಪವರ್ ಅಂಡ್ ಫೇಮ್ ನಿಮ್ಮ ಕುಟುಂಬದ ದೇವರು ಚಿನ್ನ ಬೆಳ್ಳಿ ಹಣ ಅಧಿಕಾರ ಮತ್ತು ಖ್ಯಾತಿಯಾಗಿದೆಯೋ ದ ದ ಗಾಡ್ ಆಫ್ ಫ್ಯಾಮಿಲಿ ಆಸ್ ಲಸ್ ದ ವರ್ಲ್ಡ್ ದ ದ ಪ್ರೈಡ್ ಆಫ್ ವರ್ಲ್ಡ್ ನಿನ್ನ ಕುಟುಂಬದ ದೇವರನ್ನು ಲೋಕದ ಕಾಮವನ್ನಾಗಿಯೂ ಲೋಕದ ಹೆಮ್ಮೆಯನ್ನಾಗಿಯೂ ಮಾಡಿಕೊಂಡಿದ್ದೀಯ ಹೆಮ್ಮೆಯ ಜೀವನ ಈ ರಾತ್ರಿ ದೇವರು ಹೇಳುತ್ತಾನೆ ಐ ಸ್ಟ್ಯಾಂಡ್ ಆಫ್ ಯೋರ್ ಹಾರ್ಟ್ ಯೋರ್ ಹೋಮ್ ಐ ಎಮ್ ನಾಕಿ ನಾನು ನಿನ್ನ ಹೃದಯದ ಮನೆಯ ಬಾಗಿಲಿನಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ ಮೈ ಚೈಲ್ಡ್ ಹಿಯರ್ ಮೈ ವಾಯ್ ನನ್ನ ಮಗನೇ ನನ್ನ ಸ್ವರವನ್ನು ಕೇಳು ಓಪನ್ ದ ಡೋರ್ ಫಾರ್ ಯೋರ್ ಹೋಮ್ ನಿಮ್ಮ ಮನೆಯ ಬಾಗಿಲನ್ನು ನನಗಾಗಿ ತೆರೆ ಓಪನ್ ದ ಡೋರ್ ಫಾರ್ ಯೋರ್ ಹಾರ್ಟ್ ನಿನ್ನ ಹೃದಯದ ಬಾಗಿಲನ್ನು ತೆರೆ ಐ ವಿಲ್ ಕಮ ನಾನು ಒಳಗೆ ಬರುತ್ತೆ ಐ ವಿಲ್ ಬಿಲ್ಡ್ ಯರ್ ಹೋಮ್ ನಾನು ನಿನ್ನ ಮನೆಯನ್ನು ಕಟ್ಟು ಐ ವಿಲ್ ಬಿಲ್ಡ್ ಯುರ್ ಮೈ ಹೋಮ್ ನಿನ್ನ ಹೃದಯವನ್ನು ನನ್ನ ಮನೆಯನ್ನಾಗಿ ಫಿಲ್ಸ್ ಫಿಲ್ಸ್ ಆರ್ ಆರ್ ಹೋಮ್ ಕಟ್ಟಬೇಲ್ ಆತನು ನಮ್ಮ ಮನೆ ಹಾಗೂ ಹೃದಯವನ್ನು ಆತನಿಂದ ತುಂಬಿಸುವಾಗ ದ ಗಾಡ್ ಆಫ್ ಪೀ ದೇವರ ಸಮಾಧಾನ ಫಿಲ್ ಆರ್ ವಿತ್ ಪೀಸ್ ಆತನು ನಮ್ಮ ಮೇರೆಗಳನ್ನು ಸಮಾಧಾನದಿಂದ ತುಂಬಿಸುವನು ವಿಲ್ ಹ್ಯಾವ್ ಅ ಕಾಂಪೌಂಡ್ ವಾಲ್ ಕಾಲ್ಡ್ ಪೀಸ್ ದ ಪೀಸ್ ಆಫ್ ಜೀಸ್ ಕಾಂಪೌಂಡ್ ಗೋಡೆಯನ್ನು ಸಮಾಧಾನ ಗೋಡೆ ಎಂದು ನಾವು ಕರೆಯೋಣ ಯೇಸುವಿನ ಗೋಡೆ ಎಂದು ದ ಪೀಸ್ ಆಫ್ ಜೀಸಸ್ ವಿಚ್ ಕ್ವೆಲ್ ದ ಸ್ಟಾಮ್ಸ್ ಏಸುವಿನ ಸಮಾಧಾನವು ಆಲೆಗಳನ್ನು ಹೊಡೆದೋಡಿಸ್ ದ ಪೀಸ್ ಆಫ್ ಜೀಸಸ್ ವಿಚ್ ಸೆಟ್ ದಟ್ ಸಿನ್ಫುಲ್ ವುಮನ್ ಫ್ರೀ ಯೇಸುವಿನ ಸಮಾಧಾನವು ಪಾಪಿಯಾದ ಸ್ತ್ರೀಯನ್ನು ಬಿಡುಗಡೆ ಮಾಡುತ್ತದೆ ದ ಸೇಮ್ ಪೀಸ್ ಶಾಲ್ ಕಮ್ ಅಪ್ ಆನ್ ಯುವರ್ ಹೋಮ್ ಅದೇ ಸಮಾಧಾನವು ನಿಮ್ಮ ಮನೆಯ ಮೇಲೆ ಬರುತ್ತಿದೆ ಯು ವಿಲ್ ಹ್ಯಾವ್ ದ ವಾಲ್ ಆಫ್ ಪೀಸ್ ಅರೌಂಡ್ ನಿನ್ನ ಸುತ್ತಲೂ ಸಮಾಧಾನದ ಗೋಡೆಯನ್ನ ನೀನು ಹೊಂದಿಕೊಳ್ಳುತ್ತೀನಿಂಗ್ ದೇವರ ಕಾವಲಾದ ಆ ಸಮಾಧಾನದ ಗೋಡೆಯನ್ನು ಸಹಿತ ಎಲ್ಲವೂ ಸಮಾಧಾನವಾಗಿರುತ್ತದೆ ಸಮಾಧಾನವಾಗಿ ವಿಲ್ ಕೀಪ್ ಯು ಪರ್ಫೆಕ್ಟ್ ಪೀಸ್ ಬಿಕಾಸ್ ಮೈಂಡ್ ಆಲ್ವೇಸ್ ಬಿ ಅಪಾನ್ ದ ಲಾರ್ಡ್ ಪರಿಪೂರ್ಣವಾದ ಸಮಾಧಾನ ಯಾವಾಗಲೂ ದೇವರ ಮೇಲೆ ಇರುತ್ತದೆ ಎವ್ರಿಥಿಂಗ್ ಯು ಟಚ್ ಬಿ ಪೀಸ್ ನಿನ್ನ ಮುಟ್ಟುವುದೆಲ್ಲವೂ ಸಮಾಧಾನಕರವಾಗಿರುತ್ತದೆ ಹಿ ಸ್ಯಾಟಿಸ್ಫೈ ಯು ವಿತ್ ಫೈನೆಸ್ಟ್ ಮತ್ತು ಆತನನ್ನು ಸಿಹಾದ ಗೋಧಿಯಿಂದ ತುಂಬಿಸುತ್ತಾನೆಸ್ ಇನ್ ದಿಸ್ ವರ್ಲ್ಡ್ ಯು ಟ್ರಿಪಲೇಷನ್ ಈ ಲೋಕದಲ್ಲಿ ನಿಮಗೆ ಸಂಕಟಗಳು ಇರಬಹುದು ಸಹ ದ ಮಿಟ್ಸ್ ವಿಲ್ ಹೋಲ್ಡ್ ಅಬೌ ದಲ್ ಎಲ್ಲಾ ಸಂಕಟಗಳ ಮಧ್ಯದಲ್ಲಿ ಕೂಡ ನಿನ್ನೆ ಸಮಾಧಾನವು ನಿನ್ನ ಮೇಲೆ ಎಂಜಾಯ್ ದ ಫ್ರೂಟ್ ಆಫ್ ದೇಬಲ್ ನನ್ನ ಜನರು ಅವರ ಕೆಲಸ ನಿಮಿತ್ತವಾಗಿ ಪ್ರತಿಫಲವನ್ನು ಅನುಭವಿಸುವುದಿಲ್ಲ. Do you say I'm working so hard? ನಾನು ಬಹಳ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಎಂದು ನೀನು ಹೇಳುತ್ತಿರಬಹುದು. I don't get the results. ಆದರೆ ನನಗೆ ಪ್ರತಿಫಲ ಸಿಗುತ್ತಿಲ್ಲ. I'm not enjoying the fruit of my ನನ್ನ ಕೆಲಸ ನಿಮಿತ್ತ ಪ್ರತಿಫಲವನ್ನು ನಾನು ಅನುಭವಿಸುತ್ತಿಲ್ಲ. The Lord says give it ಕರ್ತನು ಇವತ್ತು ಹೇಳುತ್ತಾನೆ ಅದನ್ನು ನನಗೆ ಕೊಡು. Give your heart to me. ನಿನ್ನ ಹೃದಯವನ್ನು ನನಗೆ ಕೊಡು. Give your home to me. ನಿನ್ನ ಮನೆಯನ್ನು ನನಗೆ ಕೊಡು. ಐ ವಿಲ್ ಬಿ a ಫಾದರ್ to you. தந்தையாக நான் தந்தையாக நான் யஜமானேன் குடும்பாக

ನೀವು ನನ್ನ ಮಕ್ಕಳು ಬಿ ಮೈ ಡಾಟ್ ನೀವು ನನ್ನ ಪುತ್ರಿಯರು ನನ್ನ ಮರಣ ಹೊಂದಿದಾಗ ಓ ಓ ಐ ಕುಡ್ ನಾಟ್ ಸ್ಲೀಪ್ ಡೇ ನಾನು ತಂದೆಯಾದಂತಹ ದಿವಸಗಳ ಕಾಲ ನಿದ್ರೆ ಮಾಡಲಾಗಲಿಲ್ಲ ಐ ಸೆಡ್ ಆತನ ನೋಡುತ್ತಿದ್ದಂತ ಈ ಲಕ್ಷಾಂತರ ಜನರನ್ನು ಯಾರು ನೋಡಿಕೊಳ್ಳುತ್ತಾರೆ ಐ ನೋ ಐ ಕ್ಯಾನ್ ಪ್ರೀಚ್ ಜೀಸಸ್ ನಾನು ಪ್ರಸಂಗಿಸುತ್ತೇನೆ ದೇವರ ಅದ್ಭುತಗಳನ್ನು ಮಾಡುತ್ತಾನೆ ಎಂದು ನನಗೆ ಗೊತ್ತು ಐ ನೋ ಗಾಡ್ ರನ್ ದ ಯುನಿವರ್ಸಿಟಿ ಆಲ್ರೆಡಿ ಈಗಾಗಲೇ ವಿಶ್ವವಿದ್ಯಾಲಯವನ್ನು ನಡೆಸುವುದಕ್ಕಾಗಿ ದೇವರ ಸಹಾಯ ಮಾಡುತ್ತಾನೆಸಿಂಗ್ ಮೀ ಟು ಟ್ರೈನ್ ಪೀಪಲ್ ಮತ್ತು ಜನರನ್ನ ತರಬೇತಿಗೊಳಿಸುವುದಕ್ಕಾಗಿ ದೇವರನ್ನು ಉಪಯೋಗ ಮಾಡುತ್ತಾನೆ ದೀಸ್ ಮಿಲಿಯನ್ ಈ ಲಕ್ಷಾಂತರ ಜನರನ್ನು ತಂದೆಯಾಗಿ ನೋಡಿಕೊಳ್ಳುವುದೆಂದರೆ ಹಿ ವಾಸ್ ಟಾಕಿಂಗ್ ಟು ಗಾಡ್ ಅಂಡ್ ಹಿಯರಿಂಗ್ ದ ವಾಯ್ಸ್ ಆಫ್ ಗಾಡ್ ಅಂಡ್ ಬ್ರಿಂಗಿಂಗ್ ದ ಆನ್ಸರ್ಸ್ ಟು ಪೀಪಲ್ ನನ್ನ ತಂದೆಯವರು ದೇವರೊಂದಿಗೆ ಮಾತನಾಡ್ತಿದ್ರು ದೇವರ ಸ್ವರವನ್ನು ಕೇಳಿಸಿಕೊಳ್ತಾ ಇದ್ರು ಅವರ ಪ್ರಾರ್ಥನೆಗೆ ಉತ್ತರವನ್ನು ಅವರು ತರ್ತಾ ಇದ್ರು ಐ ಸೆಡ್ ಹೂ ಕ್ಯಾನ್ ಡು ದಟ್ ಇದನ್ನು ಯಾರು ಮಾಡುತ್ತಾರೆ ಎಂಬುದಾಗಿ ನಾನು ಕೇಳಿದೆ ಆಫ್ಟರ್ 23 ಡೇಸ್ 23 ದಿವಸಗಳಾದ ನಂತರ ಐ ಹ್ಯಾಡ್ ಎ ಡಿವೈನ್ ವಿಸಿಟೇಷನ್ ನನಗೊಂದು ದೈವಿಕ ದರ್ಶನವಾಯಿತು ಕರ್ತನು ಪವಿತ್ರಾತ್ಮನ ಮೂಲಕ ನನ್ನ ಬಳಿಗೆ ಬಂದ್ ಹೇಳ ನನ್ನ ಮಗನೇರ್ ನಿನ್ನ ತಂದೆ ಹೊರಟು ಹೋದರು ಇಸ್ ಟೈಮ್ ಓವರ್ ಆತನ ಸಮಯ ಮುಗಿದು ಹೋಯಿತು ಬಟ್ ಹೋಯ್ತು ಆದ್ರೆ ಈಗ ವಿಲ್ ಬಿ ಫಾದರ್ ನಾನು ನಿನಗೆ ತಂದೆಯಾಗಿರುತ್ತೇನೆ ಐ ಬಿ ನಾನು ನಿನಗೆ ತಂದೆಯಾಗಿರುತ್ತೇನೆ ನೌ ಯುರಿಂಗ್ ಫ್ರಮ್ ಯೋರ್ ಫಾದರ್ About what I had spoken. But now I will speak to you. I will guide you. I will tell you what to do. When I tell you what to do, I as you endeavor to do it, I myself will come and do everything for you. ನಾನೇ ಬಂದು ಎಲ್ಲವನ್ನ ನಾನು ನಿನಗಾಗಿ ಮಾಡಿಕೊಡುತ್ತೇನೆ ಮೈ ಸೆಲ್ಫ್ ವಿಲ್ ಡೂ ಎವ್ರಿಥಿಂಗ್ ಫಾರ್ ಯು ನಿನಗಾಗಿ ನಾನು ಎಲ್ಲವನ್ನ ಮಾಡಿಕೊಡುತ್ತೇನೆ ಯು ನೀಡ್ ನಾಟ್ ಕ್ಯಾರಿ ದ ಮಿಲಿಯನ್ ನೀನು ಲಕ್ಷಾಂತರ ಜನರನ್ನು ನೋಡಿಕೊಳ್ಳಬೇಕಾಗಿಲ್ಲ ಯು ಕ್ಯಾನಾಟ್ ಕ್ಯಾರಿ ದ ಮಿಲಿಯನ್ ಲಕ್ಷಾಂತರ ಜನರನ್ನು ನೀನು ಹೊತ್ತುಕೊಳ್ಳಲು ಆಗುವುದಿಲ್ಲ ಐ ವಿಲ್ ಕ್ಯಾರಿ ದಂ ಫಾರ್ ಯು ನಾನು ನಿನಗಾಗಿ ಅವರನ್ನು ಹೊತ್ತುಕೊಳ್ಳುತ್ತೇನೆ because i have carried the cross for every one of them yak antre adre avarellarigoskara nanu shilubeyana hottiddene you will have only the increase neenu abiruddhiyanna matra kanutti you will ನೀನು ನನಗೆ ಹೇಳುತ್ತಿ ನಾನು ಜನರಿಗೋಸ್ಕರ ಅದನ್ನು ಮಾಡುತ್ತೇನೆ ಯು ಕಮಾಂಡ್ ದ ಟು ಲೀವ್ ಐ ವಿಲ್ ಹೇಳುತ್ತೀ ನಾನುರಿಗೋಸ್ಕರ ದುರಾತ್ಮನಗಳಿಗೆ ಹೊರಟು ಹೋಗು ಎಂಬುದಾಗಿ ನಾನು ಆಜ್ಞಾಪಿಸುವಾಗ ಪ್ರೇ ಹೀಲ್ ಹೀಲ್ ಐ ವಿಲ್ ದ ಪೀಪಲ್ ನೀನು ಜನರ ಆಜ್ಞಾಪಿಸುವ ಕೇಳಿಕೊಳ್ಳುವಾಗ ಜನರನ್ನು ದ ಮಿನಿಸ್ಟ್ರಿ ದೇವರು ಸೇವೆ ಫ್ರಮ್ ಫಿಫ್ಟೀನ್ At that time it has become hundred prayer tower. Around the nation millions have been blessed. He blessed the ministry, supplied the needs through the people in India. Met all the needs. Karunya started functioning as a great university with the knack. ವಿಶ್ವವಿದ್ಯಾಲಯವು ನ್ಯಾಕ್ನೊಂದಿಗೆ ಪ್ಲಸ್ ಪ್ಲಸ್ ಗ್ರೇಡ್ ಹೊಂದಿದೆ ಸ್ಟೂಡೆಂಟ್ ಭಾರತ ದೇಶಾದ್ಯಂತದಿಂದಲೂ ಮತ್ತು ಪ್ರಪಂಚದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಬರುತ್ತಾರೆ ಗೋಯಿಂಗ್ ಔಟ್ ಡ್ಯಾನಿಯಲ್ಸ್ ಅಂಡ್ ಜೋಸೆಫ್ಸ್ ಆಲ್ಸೋ ದ ಸ್ಪಿರಿಟ್ ಆಫ್ ಅವರು ದೇವರ ಜ್ಞಾನದಿಂದ ದೇವರ ಆತ್ಮನಿಂದ ತುಂಬಿಸಲ್ಪಟ್ಟವರಾಗಿ ಅವರು ಹೊರಟು ಹೋಗುತ್ತಾರೆ ಮೀ ಟು ಸ್ಟಾರ್ಟ್ ಮಿನಿಸ್ಟ್ರಿ ಫಾರ್ ದ ಪುಯರ್ ಪೀಪಲ್ ಅಕ್ರಾಸ್ ಇಂಡಿಯಾ ಭಾರತ ದೇಶಾದ್ಯಂತ ಇರುವ ಬಡ ಜನರ ಮಧ್ಯದಲ್ಲಿ ಸೇವೆ ಮಾಡುವಂತೆ ದೇವರ ಫಿಫ್ಟಿ ಮಿನಿಸ್ಟ್ರಿ ಇಂದು ಶಿಕ್ಷಾ ಸೇವೆ ಮುಖಾಂತರವಾಗಿ ಒಂದು ಲಕ್ಷದ ಐವತ್ತು ಸಾವಿರ ಮಕ್ಕಳು ಆಶೀರ್ಿಸಲ್ಪಟ್ಟಿದ್ದಾರೆ ಸ್ತ್ರೀಯರು ವಿಧವೆಯರು ಮತ್ತು ಮಂಗಳ ಮುಖಿಯರು ಸಹ

ಮತ್ತು ವಿಶೇಷವಾಗಿ ದುಡಿಯುವುದಿಲ್ಲ ಯು ವಿಲ್ ನಾಟ್ ಬೇರ್ ಚಿಲ್ಡ್ರನ್ ಅಂಡ್ ಟು ಮಿಸ್ ಫಾರ್ಚುನ್ ನೀವು ದುರದೃಷ್ಟಕರವಾದ ಮಕ್ಕಳನ್ನು ಹೆರುವುದಿಲ್ಲ ಯು ಅಂಡ್ ಯುವರ್ ಚಿಲ್ಡ್ರನ್ ಶಾಲ್ ಬಿ ಬ್ಲಸ್ ಬೈ ದ ಲಾ ನೀವು ಮತ್ತು ನಿಮ್ಮ ಮಕ್ಕಳು ಕರ್ತನಿಂದ ಆಶೀರ್ವಾದಿಸಲ್ಪಡುತ್ತೀರಿ ನೀವು ಮತ್ತು ನಿಮ್ಮ ಮಕ್ಕಳು ಅಭಿವೃದ್ಧಿ ಹೊಂದುವಿರಿ ಏಷ್ಯಾ ಐವತ್ನಾಲ್ಕು ಹದಿಮೂರನೇ ವಚನದಲ್ಲಿ ಅಧಿಕವಾದ ಸುಕ್ಷೇಮ ಉಂಟಾಮ್ ಹಂಡ್ರೆಡ್ ಅಂಡ್ ಟ್ವೆಲ್ ವರ್ಸ್ Your children will be mighty in the land. They will be mighty in the land. And Psalm 32 and verse 8. The Lord will put his eyes upon them and counsel them and lead them into his plans.

ಆ ನಿನ್ನ निमितವಾಗಿ ನಾನು ಆಶೀರ್ವದಿಸುತ್ತಿದ್ದೇನೆ बिकॉज ಯು ಮми ಐ ಆಮ್ ಬ್ಲೆಸ್ ಅಮ್ಮ ನಿನ್ನ निमितವಾಗಿ ನಾನು ಆಶೀರ್ವದಿಸುತ್ತಿದ್ದೇನೆ ಅಂಡ್ ದಿ ಲಾರ್ಡ್ ವಿಲ್ ಎನೇಬಲ್ ಯು ಟು ಪ್ರೊಫೆಸೈ ಟು देम ನೀವು ಅವರಿಗೆ ಪ್ರವಾದನೆ ಹೇಳುವಂತೆ ಕರ್ತ ನಿಮಗೆ ಸಹಾಯ ಮಾಡುತ್ತಾನೆ ಟುಡೇ when we pray as a family every morning ಹಿಂದಿನಿಂದ ಪ್ರತಿ ಬೆಳಗ್ಗೆ ಕುಟುಂಬವಾಗಿ ನೀವು ಪ್ರಾರ್ಥಿಸುವಾಗ ದಿ ಲಾರ್ಡ್ comes ದೇವರು ಬರುತ್ತಾನೆ ಅಂಡ್ ದಿ ಲಾರ್ಡ್ ಸ್ಪೀಕ್ಸ್ ತ್ರೂ ಪ್ರೊಫೆಸಿ ತ್ರೂ ಮೀ ಟು

ದೇವರ ಯೋಜನೆಯನ್ನು ನಿಮ್ಮ ಮಕ್ಕಳಿಗೆ ಪ್ರವಾದಿಸುವಂತ ತಂದೆ ಮತ್ತು ತಾಯಿಗಳನ್ನಾಗಿ ದೇವರು ನಿಮ್ಮನ್ನು ಮಾಡುತ್ತಾರೆ ಆಗ ನಿಮ್ಮ ಮಕ್ಕಳು ಎಂದಿಗೂ ನಿಮ್ಮನ್ನು ಬಿಟ್ಟು ಬಿಡುವುದು ಎಂದಿಗೂ ಬಿಡುವುದಿಲ್ಲ ನಿಮ್ಮ ಮಕ್ಕಳನ್ನು ಖಂಡಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ Saying, My child is finished. In Malachi two fourteen and fifteen. If the husband and the wife are faithful to each other ಗಾಡ್ ವಿಲ್ ಗಿವ್ ಗಾಡ್ಲಿ ಜನರೇಷನ್ ಒಂದು ವೇಳೆ ಗಂಡ ಹೆಂಡತಿಯರು ಒಬ್ಬರಿಗೊಬ್ಬರು ನಂಬಿಕೆಸ್ಥರಾಗಿರುವುದಾದರೆ ದೇವರು ಅವರಿಗೆ ದೈವಿಕವಾದ ಸಂತಾನವನ್ನು ಕೊಡುತ್ತಾನೆ ಎಂದು ಹೇಳುತ್ತಾನೆ ಟುಡೇ ಕಟ್ಟುವಾಗ್ ಅಂಡ್ ಟುಗೆದರ್ ಇನ್ ದ ಸರ್ವಿಸ್ ಆಫ್ ದ ಲಾಡ್ ಇನ್ ಇಂಟೆಗ್ರಿಟಿನ್ ಸಮಗ್ರತೆಯಲ್ಲಿ ಮತ್ತು ದೇವರನ್ನು ಅನುಸರಿಸುವುದರಲ್ಲಿ ಹಾಗೂ ಕರ್ತನ ಸೇವೆಯಲ್ಲಿ ಒಂದಾಗಿರುವುದಕ್ಕಾಗಿ ಗಂಡ ಹೆಂಡತಿಯರಲ್ಲಿ the husband and the wife ನ್ ವಿಲ್ ಬಿಡ್ಲಿ ಚಿಲ್ಡ್ರನ್ ಗಂಡ ಹೆಂಡತಿಯ ಮಧ್ಯದಲ್ಲಿನ ಸಂಬಂಧವು ಮತ್ತು ದೇವರೊಂದಿಗಿನ ಅವರ ಸಂಬಂಧವು ಪರಿಪೂರ್ಣವಾಗಿರುವಾಗ ಅವರ ಮಕ್ಕಳು ದೈವಿಕ ಮಕ್ಕಳಾಗಿರುತ್ತಾರೆ ಯಾಕೆ ಮಕ್ಕಳು ದಾರಿ ತಪ್ಪುತ್ತಾರೆ ವೈ ಚಿಲ್ಡ್ರನ್ ಗೆಟ್ ಇನ್ ಟು ಗೇಮ್ ಯಾಕೆ ಮಕ್ಕಳು ಆಟದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ ಚಿಲ್ಡ್ರನ್ ಆರ್ ಲೋನ್ಲಿ ಯಾಕೆ ಮಕ್ಕಳು ಏಕಾಂಗಿಗಳಾಗುತ್ತಾರೆ ಚಿಲ್ಡ್ರನ್ ಡಿಸೆಸ್ಪೆಕ್ಟ್ ತಂದೆ ತಾಯಿಗಳಿಗೆ ಮಕ್ಕಳು ಅವಿಧೇಯರಾಗುತ್ತಾರೆ ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು ಇಸ್ ದ ರಿಲೇಷನ್ಶಿಪ್ ಬಿಟ್ವೀನ್ ದಸ್ಬೆಂಡ್ ಅಂಡ್ ದೈಫ್ ಪರ್ಫೆಕ್ಟ್ ಒಂದು ವೇಳೆ ಗಂಡ ಹೆಂಡತಿಯ ಮಧ್ಯ ಸಂಬಂಧ ಪರಿಪೂರ್ಣವಾಗಿರುವುದಾದ್ರೆ ಆರ್ ದೇ ಬೋತ್ ಪ್ರೇಂಗ್ ಎವ್ರಿ ಮಾರ್ನಿಂಗ್ ಟು ಗಾಡ್ ಅವರಿಬ್ಬರು ಪ್ರತಿ ಬೆಳಗ್ಗೆ ದೇವರಿಗೆ ಪ್ರಾರ್ಥಿಸಿ ದೇವರ ದೇವರು ಬಯಸುವಂತೆ ಅವರು ನೀತಿಯಲ್ಲಿ ಜೀವಿಸಿನ್ ಸೀನ್ ಜೀಸಸ್ ಇನ್ ದ ಹಾರ್ಟ್ ಆಫ್ ದ ಫಾದರ್ ಅಂಡ್ ದ ಮದರ್ ಅಥವಾ ಮಕ್ಕಳು ತಮ್ಮ ತಂದೆ ತಾಯಿಗಳ ಹೃದಯಗಳಲ್ಲಿ ಯೇಸುವನ್ನು ಕಾಣುವಾಗ ಇಫ್ ಸೋ ದೇ ವಿಲ್ ಬಿಕಮ್ ಗಾಡ್ಲಿ ಚಿಲ್ಡ್ರನ್ ಹೀಗಿರುವುದಾದರೆ ಅವರು ದೇವರ ಮಕ್ಕಳಾಗುತ್ತಾರೆ

ದೇವರು ಇಂದು ನಿಮ್ಮ ಮಕ್ಕಳನ್ನು ಆಶೀರ್ವದಿಸಲು ಬಯಸುತ್ತಾನೆ ಆಸ್ ಜೀಸಸ್ ಟು ಸೀಲ್ ದ ರಿಲೇಷನ್ಶಿಪ್ ಬಿಟ್ವೀನ್ ದ ದ ಹಸ್ಬೆಂಡ್ ವೈಫ್ ಇನ್ ಜೀಸಸ್ ಕರ್ತನಾದ ಯೇಸುವಿನಲ್ಲಿ ಗಂಡ ಹೆಂಡತಿಯರ ಮಧ್ಯದಲ್ಲಿ ಅವರ ಸಂಬಂಧದ ಮೇಲೆ ಆತನ ಮುದ್ರೆಯನ್ನು ಹಾಕುವಾಗ ಮತ್ತು ಕರ್ತನು ನಿಮ್ಮನ್ನು ತನ್ನ ಆತ್ಮನಿಂದ ತುಂಬಿಸುತ್ತಾನೆ ಯುನೈಟೆಡ್ ಟುಗೆದರ್ ಮತ್ತು ನಿಮ್ಮನ್ನು ಐಕ್ಯತೆಗೆ ನಡೆಸುತ್ತಾನೆ ಟ್ರಾನ್ಸ್ಫಾರ್ಮ್ ಯೋರ್ ಮತ್ತು ನಿಮ್ಮನ್ನು ನಿಮ್ಮ ಗಂಡನನ್ನು ರೂಪಾಂತರಗೊಳಿಸುತ್ತಾನೆ

ವಿಲ್ ಟರ್ನ್ ಟು ಜೀಸಸ್ ಈ ರಾತ್ರಿ ನೀನು ಯೇಸುವಿನ ಕಡೆಗೆ ತಿರುಗಿಕೊಳ್ಳುವುದಾದರೆ ಕ್ರಿಸ್ತ ನಂಬಿಕೆ ಇಲ್ಲದ ನಿನ್ನ ಸಂಗಾತಿಯು ಕಡೆಗೆ ಜೀವಿತವನ್ನು ಯೋರ್ ಫಾರ್ ಯುವರ್ ಚಿಲ್ಡ್ರನ್ ಟು ಹಾವ್ ಗ್ರೇಟ್ ಪೀಸ್ ಮತ್ತು ನಿಮ್ಮ ಮಕ್ಕಳು ಶ್ರೇಷ್ಠವಾದಂತಹ ಸಮಾಧಾನವನ್ನು ಹೊಂದುವುದಕ್ಕಾಗಿ ಅವರು ದೈವಿಕವಾಗಿರ ಮತ್ತು ಅವರು ಭೂಮಿಯಲ್ಲಿ ಬಲವಾಗಿರುವುದಕ್ಕಾಗಿ ಬಿಲ್ಡ್ ಟು ದೇವರು ನಿಮ್ಮ ಮನೆಯನ್ನು ಸಹ ಕಟ್ಟುತ್ತಾನೆ ಗಾಡ್ ವಿಲ್ ಬಿಲ್ಡ್ ಫ್ಯಾಮಿಲಿ ಟು ದೇವರು ನಿಮ್ಮ ಕುಟುಂಬವನ್ನು ಸಹ ಕಟ್ಟುತ್ತಾನೆ ಇಸ್ ಟು ಬ್ಲೆಸ್ ಯುವರ್ ಚಿಲ್ಡ್ರನ್ ಅಬಂಡೆಂಟ್ಲಿ ನಿಮ್ಮ ಮಕ್ಕಳನ್ನು ಸಮೃದ್ಧಿಯಾಗಿ ಆಶೀರ್ವದಿಸುವುದಕ್ಕಾಗಿ ಆತನು ಕಾಯುತ್ತಿದ್ದಾನೆ ವೆರ್ವರ್ ಯು ವಾ ನೀವು ಎಲ್ಲೇ ಇದ್ದರು ವಿಲ್ ಯು ಸೇ ಲಾರ್ಡ್ ಬಿಲ್ಡ್ ಮೈ ಹೌದು ಕರ್ತನೇ ನಮ್ಮ ಮನೆಯನ್ನು ಕಟ್ಟು ಎಂಬುದಾಗಿ ಹೇಳುತ್ತೀರು ಬಿಲ್ಡ್ ದಿ ರಿಲೇಷನ್ಶಿಪ್ ಬಿಟ್ವೀನ್ ಮೀ ಅಂಡ್ ಮೈ ಸ್ಪೌಸ್ ನನ್ನ ಹೆಂಡತಿ ಮತ್ತು ನನ್ನ ಮಧ್ಯದಲ್ಲಿ ಸಂಬಂಧವನ್ನು ಕಟ್ಟು ಕರ್ತನೆ ಐ ಸರೆಂಡರ್ ಮೈ ಫ್ಯಾಮಿಲಿ ಲೈಫ್ ಟು ಯು ಲಾರ್ಡ್ ನನ್ನ ಕುಟುಂಬದ ಜೀವಿತವನ್ನು ನಾನು ನಿನಗೆ ಒಪ್ಪಿಸಿ ಕೊಡುತ್ತೇನೆ ಜೀಸಸ್ ವಿಲ್ ಬಿ ದಿ ಸೆಂಟರ್ ಆಫ್ आवर ಫ್ಯಾಮಿಲಿ ನಮ್ಮ ಕುಟುಂಬದಂತ ಕೇಂದ್ರವು ಯೇಸುವಾಗಿರುತ್ತಾನೆ ಹಿ ವಿಲ್ ವಾಕ್ ವಿತ್ ಯು ಆತನು ನಿಮ್ಮೊಂದಿಗೆ ನಡೆದಾಡುತ್ತಾನೆ ಆತ ನಿಮ್ಮೊಂದಿಗೆ ಇರುತ್ತಾನೆ ಡು ನಾಟ್ ಬಿ ಅಫ್ರೇಡ್ ಭಯಪಡುವುದು ಬೇಡ ಡು ನಾಟ್ ಬಿ ಅಫ್ರೇಡ್